ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ಎಲ್ಲ ಹೇಗಿದ್ದೀರಾ? ನೀವು ತಮ್ಮನೇಲಲ್ಲಿ ನೋಡ್ದಂಗೆ ನಾನು ಹೋಗ್ತಾ ಇರೋದು ನೇತ್ರಾಣಿ ದ್ವೀಪಕ್ಕೆ. ನೇತ್ರಾಣಿ ದ್ವೀಪಕ್ಕೆ ಭಟ್ಕಳದಿಂದ, ಮುರುಡೇಶ್ವರದಿಂದ ಎಲ್ಲಿಂದ ಬೇಕಾದರೂ ಹೋಗ್ಬೋದು. ಆದರೆ ನಾನಿವಾಗ ಹೋಗ್ತಾ ಇರೋದು ಒಂದು ಸ್ಪೆಷಲ್ ಆ್ಯಂಡ್ ಪವರ್ಫುಲ್ ಜಾಗದಿಂದ, ಶಿರಾಲಿ ಹತ್ರ ಇರೋ ಅಳ್ವೆಕೋಡಿ ಅನ್ನೋ ಜಾಗದಿಂದ. ನದಿ ಸಮುದ್ರಕ್ಕೆ ಸೇರೋ ಜಾಗ. ಅಲ್ಲಿ ಒಂದು ಸಣ್ಣ ಪೋರ್ಟ್ ಇದೆ, ಅದು ಮೀನುಗಾರರಿಗೆ ಮಾಡ್ಕೊಂಡಿರುವಂಥದ್ದು. ನಾವೀಗ ನೇತ್ರಾಣಿಗೆ ಹೊರಡ್ತಾ ಇರೋದು ಕೂಡ ಅದೇ ಜಾಗದಿಂದ. ನೀವೀಗ ಏನು ನೋಡ್ತಾ ಇದ್ದೀರಲ್ಲ, ಇದು ದುರ್ಗಾ ಪರಮೇಶ್ವರಿ ಅವರ ಸನ್ನಿಧಿ. ಈ ಜಾಗದ ಆರಾಧ್ಯ ದೈವ. ಇಲ್ಲಿನ ಮೀನುಗಾರರು ಪ್ರತಿಯೊಬ್ಬರು ಯಾರೇ ಆಗಿರಲಿ ಮೀನು ಹಿಡಿಯೋದಕ್ಕೆ ಹೋಗೋದ್ಕಿಂತ ಮುಂಚೆ ಈ ದೇವಿಗೆ ನಮಸ್ಕಾರ ಮಾಡಿ ಅಂದಂಥ ದುಡ್ಡಲ್ಲಿ ಹತ್ತರಲ್ಲಿ ಒಂದು ಭಾಗನ ದೇವಸ್ಥಾನಕ್ಕೆ ಅಂತಲೇ ಮುಡುಪಾಗಿಡ್ತಾರಂತೆ. ಅದರಿಂದನೇ ದೇವಸ್ಥಾನದ ಜೀರ್ಣೋದ್ಧಾರ ಎಲ್ಲ ನಡೀತಾ ಇರೋದು ಅಂತ ಕೇಳ್ಪಟ್ಟಿದ್ದೀನಿ. ಚಿಕ್ಕ ಚಿಕ್ಕ ಬೋಟು ಮತ್ತೆ ತೆಪ್ಪದಲ್ಲಿ ಮೀನು ಹಿಡಿಯೋದಕ್ಕೆ ಸ್ಟಾರ್ಟ್ ಮಾಡಿರೋರು ಇವತ್ತು ತುಂಬಾ ತುಂಬಾ ದೊಡ್ಡ ದೊಡ್ಡ ಬೋಟ್ ಓನರ್ಸ್ ಆಗಿದ್ದಾರೆ. ಅದಕ್ಕೆಲ್ಲ ಈ ತಾಯಿ ಆಶೀರ್ವಾದನೇ ಕಾರಣ ಅಂತ ನಂಬಿ ಇವತ್ತಿಗೂ ಇಲ್ಲಿನ ಜನ ಕೆಲಸ ಮಾಡ್ತಾರೆ. ಇನ್ನ ನೇತ್ರಾಣಿ ಬಗ್ಗೆ ಅಲ್ಲಿ ಕೆಲಸ ಮಾಡೋರು ಹೇಳಿದ ಹೀಗೆ.
ನಾಳೆ ನಾವು ನೇತ್ರಾಣಿಗೆ ಹೋಗ್ತ್ರು. ಹೋಗಿ ಅಲ್ಲಿ ಏನೊಂದು ಕಿಟ್ಟಬಾರ್ದು, ನಾವು ದೇವರು ಅಂದ್ಕೊಂಡು ನಾವು ಕೈ ಮುಕ್ಕಂಡೆ ಅಲ್ಲೆಲ್ಲ ದೇವರು ಕಂಡ್ಕ ಕೈ ಮುಕ್ಕೊಂಡು ಹಿಂದೆ ತಿರುಗಿ ಬರೋದು.
ಹಾ
ಅಲ್ಲಿ ಪ್ರತಿಯೊಂದು ಹೊದ್ಲು ಅಕ್ಕಿ ಎಲ್ಲ ಹಾಕಿ ಹೂವು ಹಣ್ಣು ಹೂವು ಕಾಯಿ ಎಲ್ಲ ತಗೊಂಡೋಗಿ ಪೂಜೆ ಮಾಡ್ಕೊಂಡು ನಾವು ಸೀದಾ ಬರೋದು.
ಹಾ ಹಾ ಹಾ
ಅದು ಅಂದ್ರೆ ಅಲ್ಲಿ ತಂದದ್ದು ಸರಿ ಕಲ್ಲು ತಂದರೆ ಅದು ಹಿಂಗೆ ಡೊಂಕಾಗೋಯ್ತಿತ್ತಂತ ಆಗಿನ ಕಾಲದಾಗೆ.
ಹ್ಮ್ ಹ್ಮ್
ಅದು ಬಾಳೇರಿ ಮೇಲೆ ಹೋಗ್ತೀರಂತೆ.
ಎಂತ್ರ ಮೇಲೆ?
ಬಾಳೇರಿ ಬಾಳೇರಿ ಊಟ ಮಾಡೋ ಬಾಳೇರಿ ಉಂಟಲ್ಲ, ಆ ಬಾಳೇರಿ ಮೇಲೆ ಸತ್ತಿದ ಕಾಲದಾಗೆ ಆ ಬಾಳೇರಿ ಮೇಲೆ ಕೂತಿ ನೇತ್ರಾಣಿಗೆ ಹೋಗ್ತೀರಮ್ರಿ.
ಬಾಳೆ ಎಲೆ. ಹಾ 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 ಹಾ
ಅದಿನ್ನು ಯಾವ ತಲಗತಿಲ್ಲ ಅದು ಈಗ ಗೊತ್ತಿಲ್ಲ.
ಹ್ಮ್
ನಮ್ದು ಅಜ್ಜ ಅಜ್ಜ ತಾತ ತಾತನ ಕಲ್ಗತಿಲಿ.
ಹ್ಮ್
ಈಗ ಅದಕ್ಕೀಗ ವರ್ಷಕ್ಕೊಂದ್ಸಲ ಎಲ್ಲ ಊರನವರು ಸೇರ್ಕೊಂಡು ಹೋಗ್ತವೆ.
ಹ್ಮ್
ಅದು ಅಷ್ಟು ಸತ್ತಿ ದೇವರು.
ಹ್ಮ್
ಅಲ್ಲಿ ಒಂದು ಕಲ್ಲು ತುಂಬತಲ್ಲಿ ಒಂದು ಇಷ್ಟು ದೊಡ್ಡ ಕೋಲು ತಂದ್ರು ಹಿಂಗೆ ಡೊಂಕಾಗೋಯ್ತದ.
ಹಾ ಹಾ
ಏನೋ ಒಂದು ಕಿಟ್ಟಬಾರ್ದು ತರಬಾರ್ದು, ಹೋಗಿ ಕೈ ಮುಕ್ಕೊಂಡು ಅದ್ರ ದರ್ಶನ ಮಾಡ್ಕೊ ಬರೋದು ಆರಾಮ್ ಸರಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಕೆಲವ್ರಿಗೆ ವಾಂತಿ ಬರ್ತದೆ, ಕೆಲವ್ರಿಗೆ ತಲೆ ತಿರುಗ್ತದೆ, ಕರೀ ನೀರು ಅಲ್ಲಿ ನೋಡ್ಲಿಕ್ಕೆ ನೀರು ಕಂಡೆ ಕೆಲವ್ರಿಗೆ ಆಗೋದಿಲ್ಲ.
ಹೌದಾ? ಹಾ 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 ಹಾ
ಇಲ್ಲೆಲ್ಲ ನೀರಷ್ಟಲ್ಲ, ಅಲ್ಲಿ ಕರಿ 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 ನೀರು ಕಂಡೆ ಹೆದರು ಬೀಳ್ತಾರೆ.
ಹಾ ಹಾ ಹ್ಮ್ ಹ್ಮ್
ಅಷ್ಟು ಸತ್ಯದ ಜಟಗ ನೇತ್ರಾಣಿ ಜಟಗ ಅಂದ್ರೆ ಅಷ್ಟು ಸತ್ಯ.
ಹಾ ಹಾ ಹಾ
ಹ್ಞೂ ನಮ್ಮ ಜನ ನಮ್ಮ ಮಗೀರ್ ಜನ ಎಲ್ಲ ಅದಕ್ಕೆ ಕೈ ಮುಕ್ಕಂಡೆ ಅವ್ರು ಹೆರ ಹೋಗೋದು.
ಹಾ
ಹ್ಞೂ ಒಂದು ಎರಡು ಕಾಯಿ ಒಡವಳು ಒಂದು ಕಾಯಿಯರು ಒಡ್ಕೊಂಡು ಅದ್ರ ದರ್ಶನ ಮಾಡ್ಕೊಬರೋದು. ಹಿಂಗೆ ನೀವು ನಾಳೆ ನೋಡಿ ಫುಲ್ ವಿಡಿಯೋ ಮಾಡಿ ನಿಮ್ಗೆ ಅಲ್ಲಿ ತೋರ್ಸೋಕ್ಕೂ ಆಯ್ತದೆ.
ಹ್ಮ್ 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 ಹ್ಮ್
ಬರುವ ವರ್ಷ ಇದೇ ಟೈಮ್ನಾಗೆ ಮತ್ತೆ ಹೋಯ್ತಾರೆ.
ಹಾ
ಇವ ನಾಳೆ ಯಾವ ವಾರ ಹೋಗ್ತರು, ಯಾವ ತಿಂಗಳ ಯಾವ ಡೇಟು ಕಣೋ, ಅದೇ ದಿವಸನಾಗ ಹೋಗ್ತಾರೆ.
ಹಾ ಹಾ
ಆವಾಗ ಹಾಗೆ ಹೋಗ್ಲಕ್ಕು ನೀವು ಎಲ್ಲ ಯಾರು ಫ್ರೆಂಡ್ಶಿಪ್ ಇದ್ದರೂ ಕರ್ಕೊ ಬನ್ನಿ ಹೊಲಕ್ಕೆ.
ಹಾ ಕರಿತೀನಿ ಕರಿತೀನಿ.
ಹಾಂ, ಮುದ್ದಮ್ಮ ನಾವು ನಮಗೆ ನಾಳೆ ಸಿಕ್ಕಬೇಕು ನೀವು.
ಹಾ
ಹಾಂ, ಅಡ್ಡ ಅಡ್ಡ.
ಹಾ thanks aunty. ಅವ್ರು ಹೇಳ್ದಾಗೆ ನೆಕ್ಸ್ಟ್ ದಿನ ಬೆಳಿಗ್ಗೆ ನಾವು ರೆಡಿಯಾಗಿ ಪೋರ್ಟ್ ಹತ್ರ ಬಂದ್ವಿ. ಬೆಳಿಗ್ಗೆ ಏಳುವರೆಗೆನೆ ಪೋರ್ಟಿಂದ ಬೋಟ್ಗಳು ನೇತ್ರಾಣಿ ಕಡೆ ಓಡೋಕೆ ಸ್ಟಾರ್ಟ್ ಮಾಡಿದ್ವು. ನಮ್ಮ ಬೋಟ್ ಇನ್ನೂ ಹೊರಟಿರ್ಲಿಲ್ಲ. ಈಗ ನಾವು ಹೋಗ್ತಾ ಇರೋದು ಬಾಬು ಸರ್ ಅನ್ನೋರ್ದು ಬೋಟಲ್ಲಿ. ಅವರೊಬ್ರು ಫ್ಯಾಂಟಾಸ್ಟಿಕ್ ಕ್ಯಾರೆಕ್ಟರು. ಈಗ ಅವ್ರನ್ನ ಪರಿಚಯ ಮಾಡಿಸ್ತೀನಿ. ಏನೂ ಇಲ್ಲದೆ, ಬ್ಯಾಕ್ಗ್ರೌಂಡೇ ಇಲ್ಲದೆ ಸ್ವಂತ ತನ್ನ ಕಷ್ಟದಿಂದ ಬೆಳೆದು ಬಂದು ಇವಾಗ ದೊಡ್ಡ ಮರ ಆಗಿ ಬೇರೆಯವರಿಗೂ ಕೂಡ ನೆರಳು ಕೊಡ್ತಾ ಇದ್ದಾರೆ. ಸೊ ಅವ್ರನ್ನ ಮೀಟ್ ಆಗೋಣ ಬನ್ನಿ. ಇದೇ ನೋಡಿ ನಾವಿವಾಗ ಹೋಗ್ತಾ ಇರುವಂತಹ ಬೋಟು ಜನನಿ ಅಂತ. ಇದ್ರ ಓನರ್ ಬಂದು ನಾನು ಹೇಳ್ದಾಗೆ ಬಾಬು ಸರ್ ಅವರು. ಇವಾಗ ಇದನ್ನ ಓಡಿಸೋದು ಕೂಡ ಅವರೇನೆ. ನಿಮ್ಮ ಹೆಸರು ಕೊಡಿ ಫಸ್ಟ್.
ನಾನು ಬಾಬು ಗೋವಿಂದ್ ಮೊಗೇರ್.
ಹಾ
ಸಾಧಾರಣ ಒಂದು ಮೂವತ್ತು ವರ್ಷದ ಅನುಭವ ಮೀನುಗಾರಿಕೆಯಲ್ಲಿ.
ಹಾ
ಪ್ರತಿ ವರ್ಷನೂ ನಾವು ಎಲ್ಲ ಜನರನ್ನು ಕರ್ಕೊಂಡು ನೇತ್ರಾಣಿ ಪ್ರವಾಸಕ್ಕೆ ಹೋಗೋದು, ಇಲ್ಲ ಅಲ್ಲಿ ಪೂಜೆ ಮಾಡೋದು ನಮ್ದೊಂದು ಪದ್ಧತಿ.
ಹಾ
ಹಿರಿಯರು ಮಾಡ್ಕೊಂಡು ಬಂದಂಥ ಪದ್ಧತಿಯನ್ನ ನಾವು ಸಹ ಅದನ್ನ ಮುಂದೆ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ಬೋಟ್ನಲ್ಲೂ ಜನ ತಕೊಂಡು ಹೋಗಿ ನೇತ್ರಾಣಿ ದೇವರಿಗೆ ಒಂದು ಪೂಜೆ ಮಾಡಿ ಬರುವಂಥದ್ದು ಒಂದು ಪದ್ಧತಿ. ಮತ್ತೆ ಮೀನುಗಾರರು ನಮ್ಮ ಅಳವೆಕೊಡಿ ದುರ್ಗಾ ಪರಮೇಶ್ವರಿ ದೇವರನ್ನ ನಂಬಿ ನಾವು ಮಾಡುವಂಥ ಉದ್ಯೋಗ.
ಹಾ
ಅಲ್ಲಿ ಅವಳಿಗೊಂದು ಕೈ ಮುಗಿದು ಬಂದರೆ ನಾವು ಎಲ್ಲೇ ಹೋದರೂ ನಮಗೊಂದು ಮೀನು ಹಿಡಿಲಿಕ್ಕೆ ಏನು ತುಂಬ ಅನುಕೂಲ ಆಗ್ತದೆ.
ಹಾ
ನಮ್ಮ ಹಿರಿಯರು ಸಹ ಅಲ್ಲಿ ನಂಬ್ಕೊಂಡು ಬಂದಿದ್ರು. ಅಲ್ಲಿಂದ ಏನೇ ಒಂದು ನಾವು ದುಡಿದಂಥ ದುಡಿಮೆಯಲ್ಲಿ ಒಂದು ಒಂದು ಕಾಣಿಕೆಯನ್ನು ದೇವರಿಗೆ ಇಟ್ಟು ನಾವು ಅಲ್ಲೇ ಮಾಡೋದು, ಮತ್ತು ಬೇರೆ ಯಾವ ವಿಚಾರನೂ ಇಟ್ಕೊಳ್ಳೋದಿಲ್ಲ.
ಹಾ
ಆ ದೇವಿಯಲ್ಲಿ ತುಂಬ ಶಕ್ತಿ ಉಂಟು. ನಾವು ಅದನ್ನ ತುಂಬ, ಯಾಕಂದ್ರೆ ನಾವು ಅಲ್ಲೇ ಹುಟ್ಟಿದ್ದು, ಅಲ್ಲೇ ಬೆಳೆದಿದ್ದು.
ಹಾ
ಆದರೆ ಅವಳನ್ನ ಸ್ಮರಿಸಿದ ದಿನವೇ ಇಲ್ಲ. ಬೆಳಗ್ಗೆ ಸಂಜೆ ಅವಳದೇ ಒಂದು ಸ್ಮರಣೆಯಲ್ಲಿ ನಾವು ಇರೋದು. ಹಾಗಾಗಿ ಇವತ್ತೇ ನೇತ್ರಾಣಿ ಒಂದು ಪ್ರವಾಸ ಮಾಡಿ ಜನರಿಗೆಲ್ಲ ಕರ್ಕೊಂಡು ಹೋಗಿ ಒಂದು ದೇವ್ರ ಪೂಜೆ ಎಲ್ಲ ಮಾಡ್ಕೊಂಡು ಬರುವಂತ ವಿಚಾರ ಇವತ್ತು ಫಿಕ್ಸ್ ಮಾಡಿದ್ರು ಎಲ್ಲರೂ ಸೇರಿ. ತುಂಬಾ ಒಂದು ಹದಿನೈದರಿಂದ ಇಪ್ಪತ್ತು ಬೋ ಮೂವತ್ತು ಬೋಟು ಈಗ ಹೋಗ್ತಾ ಉಂಟು.
ಹೌದು.
ಅದ್ರಲ್ಲಿ ನಮ್ಮದು ಒಂದು ಎಲ್ಲ ಹೋಗುವಾಗ್ಲೂ ಸಹ ಎಲ್ಲ ಇಲಾಖೆಯವ್ರ ಪರ್ಮಿಷನು ತಕೊಳ್ಬೇಕು ನಾವು.
ಹಾ
ಅದನ್ನೆಲ್ಲ ತಕೊಂಡಿದ್ದೀವಿ. ಹೋಗಿ ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಹೋಗಿ ಮುಗಿಸ್ಕೊಂಡು ಬರುವಾಗ ಸಂಜೆ ನಾಲ್ಕು ಗಂಟೆ, ಮೂರುವರೆ ನಾಲ್ಕು ಗಂಟೆ ಆಗ್ಬೋದು ಒಳಗೆ ಬಂದು ಸೇರ್ಲಿಕ್ಕೆ. ಮತ್ತೆ ಖುಷಿ ಅನಿಸ್ತದೆ, ಒಂದು ಜನರು ಕರ್ಕೊಂಡು ಹೋಗಿ ಒಂದು ಪಿಕ್ನಿಕ್ ಮಾಡ್ಕೊಂಡು ಬರೋದು ಅಂತ ಹೇಳಿದ್ರು ಸ್ವಲ್ಪ ಖುಷಿ ಅನಿಸ್ತದೆ.
ಹಾ
ಮತ್ತೆ ಇವತ್ತಿನ ಬಿಟ್ಟರೆ ಇನ್ನು ನಮ್ಮ ಮೀನುಗಾರಿಕೆ, ನಾವು ನೇತ್ರಾಣಿ ಹತ್ರನೇ ಹೋಗೋದು.
ಹಾ
ಅಲ್ಲಿಂದ ತುಂಬ ತುಂಬ ದೂರ ಹೋಗ್ತೀವಿ ಮೀನು ಹಿಡಿಯೋದು.
ಹಾ
ಜನರನ್ನು ಸುಧಾರಿಸೋದು ಸ್ವಲ್ಪ ಕಷ್ಟಕರ ಮೀನುಗಾರಿಕೆಯಲ್ಲಿ ಕಷ್ಟಕರ.
ಕಷ್ಟ. ಹೌದು ಹೌದು ಹೌದು.
ಯಾಕಂದ್ರೆ ಜನರು ಸುಧಾರಿಸಲಿಕ್ಕೆ ಕಷ್ಟ. ನಮ್ಮಲ್ಲಿ ಜನ ಕಡಿಮೆಯಾಗಿ ನಮ್ಮ ಒರಿಸ್ಸಾ, ಜಾರ್ಖಂಡ ಆ ಕಡೆಯಿಂದನೂ ಜನ ಬರ್ತಾರೆ.
ಹಾ
ಅವರನ್ನೆಲ್ಲ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತದೆ. ಆದ್ರೂ ಮೀನುಗಾರಿಕೆ ದಂಧೆ ನಮ್ಮ ಹಿರಿಯರು ಮಾಡ್ಕೊ ಬಂದದ್ರಿಂದ ನಾವು ಅದನ್ನು ದುಡ್ಕೊಂಡು ಹೋಗ್ಬೇಕು, ಮಾಡಾಗಿದೆ, ನಿಭಾಯಿಸ್ಬೇಕು.
ಹ್ಮ್. ಬಾಬು ಸರ್, ನೇತ್ರಾಣಿ ಏನ್ ವಿಶೇಷ ಅಲ್ಲಿ?
ಹಾ
ಮುಂಚೆ ಬ್ಲಾಸ್ಟಿಂಗ್ ಎಲ್ಲ ಮಾಡ್ತಿದ್ರಂತಲ್ವಾ?
ಹಾ ಈಗೂ ಸಹ ಬ್ಲಾಸ್ಟಿಂಗ್ ಉಂಟು.
ಹಾ
ಯಾಕಂದ್ರೆ ನೇವಿ ಪಡೆಯವರು ಅಲ್ಲಿ ಬಂದು, ಅಂದ್ರೆ ಸಮುದ್ರ ಮಧ್ಯದಲ್ಲಿ ನೇತ್ರಾಣಿ ಪಕ್ಕದಲ್ಲೇ ಇನ್ನೊಂದು ಗುಡ್ಡ ಇದೆ ಸಣ್ಣದು, ಅಲ್ಲಿ ತರಬೇತಿ ನಡೆಸ್ತಾರೆ ಸರ್ಕಾರ, ಅಂದ್ರೆ ನೇವಿಯವರು ಬಂದು ತರಬೇತಿ ನಡೆಸ್ತಾರೆ.
ಹಾ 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 ಹಾ
ಆ ಗುಡ್ಡಕ್ಕೆ ಹಾಕೋದು ಅದು ವರ್ಷಕ್ಕೊಂದು ಎರಡು ಮೂರು ನಾಲ್ಕು ಬಾರಿ ಮಾಡ್ತಾರೆ ಅವ್ರು, ನಾಲ್ಕು ಬಾರಿನೂ ಮಾಡ್ತಾರೆ.
ಹಾ ಹಾ ಹಾ
ಮತ್ತೆ ಅಲ್ಲಿ ವಿಶೇಷ ಅಂತ ಹೇಳಿದ್ರೆ, ಹಾ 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 ಅಲ್ಲಿಂದ ವಿಶೇಷ ಅಂತ ಹೇಳಿದ್ರೆ ಅಲ್ಲಿ ತುಂಬಾ ಸುತ್ತು ಕಲ್ಲು ಇದೆ, ಕಲ್ಲು ನೇತ್ರಾಣಿ ಕಲ್ಲು ಅಂತೀವಿ.
ಓವರ್ ಹಾ ಹಾ
ಅಲ್ಲಿ ಪದ್ಧತಿಯಾಗಿ ಕೇಳಿದ್ರೆ ಆ ಕಲ್ಲನ್ನ ನಾವು ಕರೆಗೆ ತರುವಾಗ ಕರೆಗೆ ತರುವಾಗ ಅಲ್ಲಿದ್ದಂತ ಸ್ಥಿತಿಯಲ್ಲಿ ಇರಲ್ಲ, ಶೇಪ್ ಚೇಂಜ್ ಆಗಿಬಿಡುತ್ತೆ ಕಲ್ಲು.
ಹಾ ಹಾ ಹಾ
ನಾವು ಇಲ್ಲಿ ದಡಕ್ ಬರುವಾಗ ನಾವು ತಂದ ಕಲ್ಲು ರೌಂಡ್ ಶೇಪ್ ಇದ್ರೆ ದಡಕ್ ಬರುವಾಗ ಅದು ಚಪ್ಪಟೆ ಆಗಿರುತ್ತೆ.
ಹಾ
ಅದು ಏನು ಅದರ ಸೃಷ್ಟಿನೋ ಏನೋ ಗೊತ್ತಿಲ್ಲ, ಅಲ್ಲಿಂದ ಕಲ್ಲು ತಂದ ಶೇಪು ಚೇಂಜ್ ಆಗಿಬಿಡುತ್ತೆ.
ಹಾ
ನಮ್ಮ ಹಿರಿಯರು ಹೇಳ್ತಿದ್ರು, ಇಲ್ಲಿಂದ ಒಂದು ಕಲ್ಲು ತಕೊಂಡು ಹೋಗಿ ಅಲ್ಲಿಟ್ಟು ಅಲ್ಲಿಂದ ಒಂದು ಕಲ್ಲು ತಂದ್ರೆ ಸರಿ ಇರ್ತದೆ ಅಂತೇಳಿ.
ಹ್ಮ್ ಹ್ಮ್
ಅದನ್ನ ನಾವೇನಿನ್ನೂ ಅದ್ರ ಬಗ್ಗೆ ತ ಪರೀಕ್ಷೆ ಅಥವಾ ಏನು ಇದು ಮಾಡ್ಲಿಲ್ಲ.
ಹ್ಮ್
ಹೇಳಿದ್ರಲ್ಲ ಹ್ಮ್ ಬ್ಲಾಸ್ಟಿಂಗ್, ಅದು ಬ್ಲಾಸ್ಟಿಂಗ್ ಮಾಡಿದ್ಮೇಲೆ ಆ ನೀರಲ್ಲಿ ಬಿದ್ದರೆ ತುಂಬಾ ಮೀನು ಸಾಯ್ತದೆ.
ಹಾ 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 ಹೌದು ಹೌದು ಹೌದು.
ಮೀನು ಸತ್ತ ಮೇಲೆ ಎಲ್ಲ ಈ ಮೇಲೆ ಬಂದು ಬಳಿತಾ ಇರ್ತದೆ ಅದು. ಅದು ಕೆಲವ್ರು ಹಿಡ್ಕೊಂಡು ಅವ್ರು ಹೋದ್ಮೇಲೆ ಹಿಡ್ಕೊಂಡು ಬಂದು ಜೀವನ ಮಾಡಿದವರು ಇದ್ದಾರೆ.
ಹಾ ಹೌದು ಹೌದು.
ಅದು ತಂದು ಸೇಲ್, ಅದು ಏನೂ ಆಗುದಿಲ್ಲ, ಮೀನ್ಗೆ ಏನು ಪ್ರಾಬ್ಲಮ್ ಇಲ್ಲ.
ಹಾ ಮೂರ್ಛೆ ಹೋಗ್ಬಿಟ್ಟು.
ಅದು ಸ್ವಲ್ಪ ತಿರುತ್ತ ಅಂತ ಸ್ವಲ್ಪ ಶಕ್ತಿ ಕಳ್ಕೊಳ್ತದೆ ಮೀನು.
ಹಾ
ಇದು ಫಿಶ್ ಫೈಂಡರ್ ಅಂತೇಳಿ ನಾವು ಮೀನು ಅದರಲ್ಲಿ ಮೀನು ಬರ್ತದೆ ಟಿ ವಿಯಲ್ಲಿ.
ಹಾ ಹಾ
ನಾವು ಒಮ್ಮೊಮ್ಮೆ ಅದನ್ನ ನೋಡಿ ಬಲೆ ಹಾಕೋದು ಜಾಸ್ತಿ.
ಓಕೆ ಓಕೆ.
ಬೂತಾಯಿ ಮೀನಿಗೆ ಅದರಲ್ಲೇ ನೋಡಿ ನಾವು ಬಲೆ ಹಾಕೋದು ಜಾಸ್ತಿ. ಯಾಕಂದ್ರೆ ಅದರಲ್ಲಿ ಇದು ನೆಲದ ಬಾಟಮ್ ಇಷ್ಟು ನೀರುಂಟು, ಈ ಇದೇನಿದೆಯಲ್ಲ ಏಳು ಸೆವೆನ್ ಪಾಯಿಂಟ್ ಫೈವ್ ಅದು ನೀರು ಇಷ್ಟು ಮಾರು ನೀರು ಉಂಟು ಅಂತೇಳಿ ಅದರಲ್ಲಿ ಹಾ ಆಳ ಇದೆ, ಇಷ್ಟು ಆಳ ಇದೆ ಅಂತ ಮುಂದೆ ಹೋದಾವಾಗ್ಲೂ ಅದು ಜಾಸ್ತಿ ಆಗತ್ತೆ ಹೋಗತ್ತೆ.
ಹಾ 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 ಆಳ ಇದೆ ಅಂತನಾ? ಹ್ಮ್
ಮತ್ತೆ ಆ, ಇದ್ರ ತುಂಬಾ ಅನುಕೂಲ. ಮತ್ತೆ ಇದು ಜಿ ಪಿ ಎಸ್ ನಮಗೆ ಹೋಗ್ಲಿಕ್ಕೆ ಇದರಲ್ಲಿ ತುಂಬಾ ಅನುಕೂಲ.
ಹಾ
ಯಾಕಂದ್ರೆ ಮೊದ್ಲೇ ಒಂದು ನೇತ್ರಾಣಿಗೆ ಹೋಗ್ಬೇಕಂದ್ರೆ ಸ್ವಲ್ಪ ಹಂಗ್ ಹಿಂಗ್ ಹಿಂಗ್ ಹಂಗ್ ಹೋಗ್ಬೇಕಿತ್ತು, ಅಂದ್ರೆ ಹಾವು ಹರಿದಂಗ ಆಗ್ತಿತ್ತು ಅದು.
ಹಾ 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 ಹಾ
ಈಗಾಗಲ್ಲ, ನಾವು ವೇ ಪಾಯಿಂಟ್ ಹೊಡಿತೀವಿ, ಅದು ಸೀದಾ ಹೋಗ್ಲಿಕ್ಕಾಗುತ್ತೆ.
ಹಾ
ಇದರಿಂದ ನಮಗೆ ಡೀಸೆಲ್ ಮೇಂಟೆನೆನ್ಸ್ ಒಳ್ಳೆ ಆಗ್ತದೆ, ಯಾಕಂದ್ರೆ ಸೇವ್ ಆಗತ್ತೆ ಇದರಲ್ಲಿ ಡೀಸೆಲ್.
ಓ ಓ ಓಕೆ ಓಕೆ ಓಕೆ.
ಮತ್ತೆ ಇದು ವೈರ್ಲೆಸ್, ಒಂದು ಬೋಟಿಗೆ ಒಂದು ಆ, ಮಾತಾಡ್ಲಿಕ್ಕೆ, ಮೀನಿನ ಮೆಸೇಜ್ ತಗೊಳ್ಲಿಕ್ಕೆ ಎಲ್ಲ ಅನುಕೂಲ ಆಗತ್ತೆ.
ಹಾ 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 ಇದು ರಿವರ್ಸ್ ಮತ್ತೆ ಡ್ರೈವಿಂಗ್ ಇದು?
ಹಾ ಹಾ ಇದು ಇದು ಈಗ ಮುಂದೆ ಹಾಕಿದ್ರೆ ಗೇರ್, ಇದು ಸ್ಲೋ ಮಾಡಿ ನ್ಯೂಟ್ರಲ್ ಮಾಡಿ ಲೀವರ್ಸ್ ಹಾಕಿದ್ರೆ ಬೋಟ್ ಬ್ರೇಕ್ ಬ್ರೇಕ್ ಹಾಕಿದಂಗೆ.
ಹಾ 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 ಇದೇನಿದು?
ಈಗ ಆಕ್ಸಿಲೇಟರ್ ಆಕ್ಸಿಲೇಟರ್ ಹಾ ಏ ಇದು ಕಾರ್ ಸಿಸ್ಟಮ್ ಅಲ್ಲ, ಒಂದೇ ಗೇರು ಹಾಕಿದ ಮೇಲೆ ಒಂದೇ.
ಇದು ಆಕ್ಸಿಲರೇಷನ್, ಇದು ಗೇರಾ? ಇದ್ರಲ್ಲಿ ಗೇರ್ಸ್ ಬರುತ್ತಾ? ಎಷ್ಟು ಗೇರ್ ಬರುತ್ತೆ? ಹಾ, ಒಂದೇ ಗೇರು. ಹಾ
ಇದು ನ್ಯೂಟ್ರಲ್ ಮಾಡಿ ಲೀವರ್ಸ್ ಹಾಕಿದ್ರೆ ಲೀವರ್ಸ್, ಮತ್ತೆ ಅದರಲ್ಲಿ ಪದೇ ಪದೇ ಗೇರ್ ಏನು ಪದೇ ಪದೇ Speed speed speed.
ಹಾ ಇದು ಸ್ಪೀಡಾ ಇದು ಹಂಗಾದ್ರೆ? ಇದು ಕಾರ್ ಸ್ಟೇರಿಂಗ್ ತರ ಕೊಟ್ಬಿಟ್ಟಿದಾರಲ್ಲ, ಮುಂಚೆ ಎಲ್ಲ ಬೇರೆ ತರ ಇರ್ತಾ ಇತ್ತು ಹಳೆ ಬೋಟ್ಗಳಲ್ಲಿ.
ಹೌದು, ಮೊದಲೇ ಕಟ್ಟಿಗಿಂದ ರೌಂಡ್ ಶಿ ಈ ರೇ ರೌಂಡ್ ಶೇಪಲ್ಲಿ ಇತ್ತು. ಈಗ ಮಾಡೆಲ್ ಚೇಂಜ್ ಆಗಿದೆ, ಲೇಟೆಸ್ಟ್ ಮಾಡೆಲ್ ಬರ್ತಾ ಉಂಟು.
ಹಾ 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 ಹಾ
ಈಗೆಲ್ಲ ಈ ತರ ಕಾರ್ ಸ್ಟೇರಿಂಗ್ ಮಾಡಿದ್ದಾರೆ, ಅನುಕೂಲ ಆಗತ್ತೆ.
ಹಾ ಹಾ ಹಾ
ಮೊದಲೇ ಅದು ಕೆಳಗಿಂದ ರೋಪ್ ಕಟ್ಟಬೇಕು ಹಾಗೆ ಹೀಗೆ ಇತ್ತು.
ಹ್ಮ್
ಇದು ಅಂದ್ರೆ ಆಯಿಲ್ ಪ್ರೆಷರ್ ಅಲ್ಲಿ ನಡೆಯುತ್ತದೆ ಈ ಸ್ಟೇರಿಂಗ್.
ಹಾ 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 ಹಾ
ಅದು ಎರಡು ಪೈಪ್ ಬರ್ತದೆ, ಅದರಿಂದ ನಾವು ಹಿಂದ್ಗಡೆ ಕಲೆಕ್ಷನ್ ಮಾಡ್ತೀವಿ. ಸಾಧಾರಣ ಒಂದೂವರೆ ಎರಡು ಲಕ್ಷ ಖರ್ಚು ಬರುತ್ತೆ ಅದಕ್ಕೆ.
ಅಯ್ಯೋ.
ಅದರಿಂದ ಅನುಕೂಲ ಆಗತ್ತೆ. ಬೋಟ್ ಎಲ್ಲಿ ಹೋಲ್ ಮಾಡ್ಬೇ ಮಾಡ್ಬೇಕು ಅನ್ನೋ ಪ್ರಶ್ನೆನೇ ಇಲ್ಲ.
ಹಾ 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 ಹ್ಮ್
ಪೈಪ್ ಹೇಗ್ ಬೇಕಿದ್ರು ತಕೊಂಡು ಹೋಗ್ಬೋದು.
ಹ್ಮ್ ಅದು ಹಂಗೆ ಹಳ್ದಿ ಹಳ್ದಿ ಕಾಣಿಸ್ತಿರೋದಲ್ವಾ, ಅದೆಲ್ಲ ಮೀನಾ ಅದು?
ಚಿಕ್ಕ ಚಿಕ್ಕ ಮೀನು.
ಚಿಕ್ಕ ಚಿಕ್ಕ ಮೀನುಗಳು.
ಈ ರೆಡ್ ಕಲರ್ ಏನು ಬರ್ತದ ಅದು ಬಾಟಮ್, ಅದು ಮೀನು ಬಂದ್ರೆ ಗೊತ್ತಾಗತ್ತೆ.
ಹಾ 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 ಹಾ
ಮತ್ತೆ ಇದರಲ್ಲಿ ಕಲ್ಲು ಸಹ ಕಾಣಿಸ್ತದೆ ನಮಗೆ.
ಓಹೋ.
ನಾವು ಹೋಗುವಲ್ಲಿ ಬಲೆ ಹಾಕುವಾಗ ಏನಾದ್ರು ಕಲ್ಲು ಬಂದ್ರೂ ಸಹ ಗೊತ್ತಾಗತ್ತೆ.
ಹಾ ಹಾ
ನಾವು ಬಲೆ ಹೊಡಿತಾ ಹೋಗಿ ಸ್ಟಾಪ್ ಮಾಡಿದ್ದುಂಟು, ಕಲ್ಲು ಬಂತು ಈಗ ಮತ್ತೆ ಬಲೆ ಹಾಕೋದು ಬೇಡ ಅಂತೇಳಿ.
ಹಾ ಹಾ ಹಾ
ಮತ್ತೆ ಜಿ ಪಿ ಎಸ್ ಇರೋದ್ರಿಂದ ಕಲ್ಲು ಪಾಯಿಂಟ್ ಎಲ್ಲ ನಮ್ಮ ಹತ್ರ ಎಂಟ್ರಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಪೊಸಿಷನ್ ಲಾಂಗ್ ನಲ್ಲಿ ಕಲ್ಲು ಅದ ಅನ್ನೋದು ನಾವು ತಪ್ಸ್ಕೊಂಡು ಹೋಗ್ತೀವಿ.
ಹ್ಮ್. ಇವ್ರೊಟ್ಟಿಗೆ ಮಾತಾಡ್ತಾ ಮಾತಾಡ್ತಾ ಒಂದೂವರೆ ಗಂಟೆ ಪ್ರಯಾಣ ಹೋಗಿದ್ದೇ ಗೊತ್ತಾಗ್ಲಿಲ್ಲ. ನಿಮಗೆ ಎರಡು ವಿಷಯನ ಹೇಳೋದು ಮರ್ತಿದ್ದೆ. ಒಂದು, ನೇತ್ರಾಣಿ ಭೂಮಿಯಿಂದ ಹದಿನೆಂಟೂವರೆ ಕಿಲೋಮೀಟರ್ ದೂರ ಇದೆ. ಒಂದು ಸ್ಪೀಡ್ ಬೋಟಲ್ಲಿ ಹೋಗ್ತೀನಿ ಅಂತ ಅಂದ್ರೂ ಸಹ ನಿಮಗೆ ಮಿನಿಮಮ್ ಒಂದು ಗಂಟೆ ಪ್ರಯಾಣ ಹಿಡಿಯತ್ತೆ. ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ನಂಗೆ ಮಾತ್ರ ಅಲ್ಲ, ಪೂರ್ತಿ ಬೋಟಲ್ಲಿರೋ ಯಾರ ಹತ್ರನೂ ಸಹ ಅವರು ಒಂದು ರೂಪಾಯಿ ಕೂಡ ದುಡ್ಡಿಸ್ಕೊಳ್ಳೋದಿಲ್ಲ ನೇತ್ರಾಣಿಗೆ ಹೋಗೋದಕ್ಕೆ. ಅವ್ರು ಇದನ್ನ ಒಂದು ದೇವರ ಕಾರ್ಯ ಅಂತ ಹೇಳಿ ಮಾಡ್ತಾರೆ. ಯಾರು ಬೇಕಾದರೂ ಬೋಟಲ್ಲಿ ಹೋಗ್ಬೋದು, ನೇತ್ರಾಣಿನಲ್ಲಿರೋ ದೇವರ ದರ್ಶನ ಮಾಡ್ಬೋದು, ವಾಪಸ್ ಬರ್ ಬೋಟಲ್ಲೇ ಸಹ ಊಟ ಕೂಡ ಮಾಡ್ಬೋದು. ಅದನ್ನ ಬಾಬು ಸರ್ ಅವರೇ ನೋಡ್ಕೊಂಡಿದ್ದಾರೆ. ಅದಕ್ಕೆ ವಿಡಿಯೋ ಶುರುವಾದಾಗ್ಲೇ ಹೇಳಿದ್ದು ಒಂದು ಫ್ಯಾಂಟಾಸ್ಟಿಕ್ ಕ್ಯಾರೆಕ್ಟರ್ ಅವರು ಅಂತ. ಅವರ ಅಷ್ಟು ಟೆನ್ಷನ್ ಮಧ್ಯ ನಮ್ಗಂತ ಟೈಮ್ ಕೊಟ್ಟಿದ್ದಕ್ಕೆ, ಅವ್ರ ಮುಗ್ಧ ಮಾತುಗಳಿಗೆ, ಅವ್ರು ನಮ್ಮನ್ನ ನೇತ್ರಾಣಿಗೆ ಕರ್ಕೊಂಡು ಹೋಗಿದ್ದಕ್ಕೆ ನನ್ನ ಮನಸ್ಸಿಂದ ನಿಮಗೆ ಧನ್ಯವಾದಗಳು ಬಾಬು ಸರ್. ಹೀಗೆ ಖುಷಿ ಖುಷಿಯಾಗಿರಿ, ಒಳ್ಳೇದಾಗ್ಲಿ ನಿಮಗೆ. ಎಲ್ಲ ದೊಡ್ಡ ಬೋಟ್ಗಳು ನೇತ್ರಾಣಿ ಹತ್ರಕ್ಕೆ ಬರ್ತವೆ, ಆದ್ರೆ ದಡಕ್ಕೆ ಹೋಗಕ್ ಆಗಲ್ಲ. ಅದಕ್ಕೆ ಅಂತಾನೆ ಹಿಂದೆ ಚಿಕ್ಕ ಬೋಟನ್ನ ಹಾಕೊಂಡು ಬಂದಿರ್ತಾರೆ. ಅದರಿಂದ ಇಳಿದು ನೇತ್ರಾಣಿಗೆ ಸೇರೋದು ಅದೊಂದು ಸಾಹಸನೇ ಅಂತಾನೆ ಹೇಳ್ಬೋದು ಬಿಡಿ. ಈ ವರ್ಷ ಪೊಲೀಸ್ ಕೂಡ ಇದ್ರು. ನಾನು ನನ್ನ ಲೈಫಲ್ಲಿ first time Karnataka police boat ನೋಡಿದ್ದು. ಭಾಳ ಖುಷಿ ಆಯ್ತು ಬಿಡಿ ನಮ್ಮ ಕರ್ನಾಟಕ ಪೊಲೀಸ್ ಅವ್ರ ಬೋಟ್ ನೋಡಿ.
ಇದೇ ಆರಾಮ ಅನ್ಸ್ತದೆ ಬನ್ನಿ. ಅಲ್ಲಿ ನಿಮ್ಗೆ ನೀವೇ ಹೊರಗಡೆ ಬರ್ತೀರಿ ಬಿಡಿ.
ಒಂದೂವರೆ ಗಂಟೆ ದೋಣಿಲಿ ಬಂದು ಒಂದು ಕಿಲೋಮೀಟರ್ ಬೆಟ್ಟ ಹತ್ತು ಬಂದು ದೇವ್ರು ನೋಡಿದ ತಕ್ಷಣ ಬಂದಿದ್ದ ಸುಸ್ತೆಲ್ಲ ಹೋಯ್ತು. ನಮ್ಮ ಕರ್ನಾಟಕದ ಕರಾವಳಿಯ ದೈವ ಭಕ್ತಿ, ದೇವರ ಪೂಜೆಯ ವೈಖರಿ ಬೇರೆನೇ ಇತ್ತು. ಅದನ್ನ ನೋಡಿ ತುಂಬಾ ಖುಷಿಯಾಗೋಯ್ತು. ಆದ್ರೆ ನಮ್ಮೊಟ್ಟಿಗೆ ಬೋಟಲ್ಲಿ ಬರ್ತಾ ಹರಕೆ ಅಂತ ಕುರಿ ಕೋಳಿ ಕೂಡ ತಂದಿದ್ರು. ಯಾರು ಅದನ್ನ ಕಡಿಯೋದು ಇಲ್ಲ, ತಿನ್ನೋದು ಇಲ್ಲ, ಆದ್ರೆ ಅಲ್ಲೇ ಬಿಟ್ಟು ಬರ್ತಾರೆ. ಅವುಗಳಿಗೆ ಅಲ್ಲಿ ಏನು ತಿನ್ನೋದಿಕ್ಕೆ ಆಹಾರ ಆಗ್ಲಿ, ಕುಡಿಯೋದಿಕ್ಕೆ ನೀರು ಏನೂ ಸಿಗೋದಿಲ್ಲ. ಎರಡರಿಂದ ಮೂರ್ ದಿನಗಳಗಟ್ಲೆ ಬದುಕಿರುತ್ತೆ, ಅದಾದ್ಮೇಲೆ ನರಳಿ ನರಳಿ ಸಾಯತ್ತೆ ಅಂತ ಹೇಳ್ತಾರೆ. ಅದೊಂದು ವಿಷಯ ಮನ್ಸಲ್ಲಿ ಹಂಗೆ ಉಳ್ಕೋತು. ಅದು ಮುಂಚೆಯಿಂದ ನಡ್ಕೊಂಡ್ ಬಂದಿರೋ ಅಂತ ಪದ್ಧತಿ ಅಂತೆ. ಅಲ್ಲಿ ನನಗೆ ಯಾಕೋ ಪ್ರಶ್ನೆ ಮಾಡ್ಬೇಕು ಅಂತ ಅನಿಸ್ಲಿಲ್ಲ. ನಾನು ಆಗ್ಲೇ ಹೇಳ್ದಂಗೆ ನಮ್ಮ ನೇವಿ ಪಡೆಯವರು ಸಿಡಿಮದ್ದುಗಳನ್ನ, ಸಿಡಿಗುಂಡುಗಳನ್ನ ಪ್ರಯೋಗ ಮಾಡೋದಿಕ್ಕೆ ಈ ದ್ವೀಪನ ಬಳಸ್ತಾರೆ ಅಂತ ಹೇಳ್ದಾಗೆ ಇಲ್ಲಿ ನೋಡಿ, ಇಲ್ಲಿರೋ ಒಂದು ಗುಂಡು ಪ್ರಯೋಗ ಮಾಡಬೇಕಾದ್ರೆ ಸಿಡಿದೇನೆ ಹಂಗೆ ಇಲ್ಲಿ ಉಳ್ಕೊಂಡ್ಬಿಟ್ಟಿದೆ. ಈಗಲೂ ಅದನ್ನ ಮುಟ್ಟು ನೋಡಿದ್ರೆ ಒಂದು ರೀತಿ ಪಟಾಕಿ ಮದ್ದಿನ ರೀತಿ ಸ್ಮೆಲ್ ಬರುತ್ತೆ. ಇದನ್ನ ನಾನು ಮೊದಲನೇ ಬಾರಿ ನೋಡಿದ್ದು ಈ ತರ ಓಪನ್ ಆಗಿರೋದನ್ನ. ಅದು ಏನಕ್ಕೆ ಹಂಗೆ ಬಿದ್ದಿದೆ ಅಂತ ನನಗೆ ಪೂರ್ತಿಯಾಗಿ ಇನ್ಫಾರ್ಮೇಶನ್ ಇಲ್ಲ. ಅದು ಬಿಟ್ಟು ಜೀವಕ್ಕೆ ಹೊಸದೇನೋ ಅನುಭವಿಸಿರೋ ಅಂತ ಖುಷಿ ಸಿಕ್ತು. ಮತ್ತೆ ವಾಪಸ್ ಚಿಕ್ಕ ಬೋಟಲ್ಲಿ ಬಂದು ದೊಡ್ಡ ಬೋಟ್ ಹತ್ತಿ ಬೋಟಲ್ಲೇ ಅಡುಗೆ ಮಾಡಿದಂಥ ಊಟ ತಿಂದು ವಾಪಸ್ ಸಮುದ್ರದಿಂದ ದಡದ ಕಡೆಗೆ ಹೊರಟ್ವಿ. ಇಷ್ಟು ಈ ವಿಡಿಯೋನ ಕತೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. If story is good that should be told ಅಂತ ಹೇಳ್ತಾರೆ. ನನಗೆ ಆದಂಥ ಒಂದು ಅನುಭವದಲ್ಲಿ ಕತೆಯ ರೀತಿ ಹೇಳೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಹೇಳ್ಬೇಕು ಅನಿಸ್ತು ಹೇಳಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.